ಮೈಸೂರು ವಿಭಾಗದ ಶೈಕ್ಷಣಿಕ ಆ, ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂಥ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಆ, ಶಿಕ್ಷಕರ ಖಾಲಿ ಯಾವ್ಯಾವ ಹುದ್ದೆಗಳಿದ್ದಾವೆ, ಆ ಶಿಕ್ಷಕರ ಮುಖ್ಯಸ್ಥರು ಆ, ಉದ್ಯೋಗ ಮೇಳಕ್ಕೆ ಆಗಮಿಸಿ ಇಲ್ಲಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಈ ಶಿಕ್ಷಕರ ಉದ್ಯೋಗ ಮೇಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮೇ ಆ, ಹದಿನೇಳರಂದು ಆ, ಶನಿವಾರ ದಿವಸ, ಅವತ್ತಿನ ದಿವಸ ಇಲ್ಲಿ ಬೃಹತ್ ಉದ್ಯೋಗ ಮೇಳ ನಡೀತಾ ಇದೆ. ಮಂಡ್ಯ ನಗರದ ಆ, ಆ, ಕಲ್ಲು ಕಟ್ಟಡದಲ್ಲಿರ್ತಕ್ಕಂಥ ಕಾಲೇಜ್ ಆವರಣ, ರೋಟರಿ ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮ ಪದವಿ ಶಿಕ್ಷಣ ಕಾಲೇಜಿನ ಆ, ಆವರಣದಲ್ಲಿ ಮತ್ತು ಆ, ಮುಂದ್ಗಡೆ ಸೆಂಟ್ ಜೋಸೆಫ್ ಶಾಲೆ ಆವರಣದಲ್ಲಿ ನಡೀತದೆ. ಖಾಸಗಿ ಶಿಕ್ಷಣ ಸಂಸ್ಥೆಯವರು ಆ, ಆಗಮಿಸ್ತಾ ಇದ್ದಾರೆ. ತಮ್ಮ ಶಾಲೆಯಲ್ಲಿರ್ತಕ್ಕಂಥ ಸಿ ಬಿ ಎಸ್ ಸಿ ಆಗಿರ್ಬೋದು, I C S C ಆಗಿರ್ಬೋದು, ಸ್ಟೇಟ್ ಬೋರ್ಡ್ ಆಗಿರ್ಬೋದು, ಬೋಧಿಸುವಂಥ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ತಾರೆ. ಪ್ರತಿಯೊಬ್ಬ ಆ, ಖಾಸಗಿ ಶಿಕ್ಷಣ ಸಂಸ್ಥೆಯವರಿಗೆ ಶ ಆ ಒಂದು ಉದ್ಯೋಗ ಮೇಳ ನಡೆಯುವಂಥ ಸ್ಥಳದಲ್ಲಿ ಕೊಠಡಿ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಒಂದೊಂದು ಕೊಠಡಿಯಲ್ಲಿ ಒಂದೊಂದು ಶಿಕ್ಷಣ ಸಂಸ್ಥೆಯವರು ಇರ್ತಾರೆ. ಪ್ರಾಯೋಗಿಕ ಪಾಠಗಳನ್ನು ಮತ್ತು ಸಂದರ್ಶನಗಳನ್ನು ಆ, ಮುಖೇನ ಅವರು ಆಯ್ಕೆಯನ್ನು ಮಾಡ್ತಾರೆ. ಮುಕ್ತವಾಗಿ ಆ, ಶಿಕ್ಷಕ ಹುದ್ದೆ ಬಯಸುವಂಥ ಅಭ್ಯರ್ಥಿಗಳು ಕೂಡ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಸಂದರ್ಶನವನ್ನು ಅಥವಾ ಡೆಮೋ ಪಾಠವನ್ನು ನೀಡಿ ಮುಕ್ತವಾಗಿ ಆ ಸಂಸ್ಥೆಯವರಿಗೆ ಒಂದು ಚರ್ಚೆ ಮಾಡಿಕೊಂಡು ಆಯ್ಕೆ ಹೊಂದಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈಗಾಗಲೇ ಆ, ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಆಸಕ್ತಿಯನ್ನು ತೋರಿಸಿ ಉದ್ಯೋಗ ಮೇಳಕ್ಕೆ ಬರಲು ಆ, ಆಹ್ವಾನವನ್ನು ನಾವು ಕೊಟ್ಟಿದ್ವಿ. ಅವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಮತ್ತು ಸಾರ್ವಜನಿಕವಾಗಿ ಆ, ಶಿಕ್ಷಕ ಹುದ್ದೆ ಬಯಸುವಂಥ D Ed, B Ed, M A, M S C ಹಾಗೂ ಬಿ ಪಿ ಎಡ್ ಪಾಸಾದಂತಹ ಶಿಕ್ಷಕ ಅಭ್ಯರ್ಥಿಗಳು ಕೂಡ ಆ, ನಮ್ಮ ಈ ಉದ್ಯೋಗ ಮೇಳಕ್ಕೆ ಬರ್ತಾ ಇದ್ದಾರೆ. ಅವರಿಗಾಗಿ ನಾವು ಸದ್ಯ ಸಿದ್ಧತೆಯಲ್ಲಿ ಅವರು ನೋಂದಣಿಯನ್ನ ಹೇಗೆ ಮಾಡ್ಕೋಬೇಕು ಅನ್ನುವಂಥದ್ದು ನಮ್ಮದೇ ಆದಂಥ ಒಂದು ಡಬ್ಲ್ಯೂ ಡಬ್ಲ್ಯೂ ಅಭಿವೃದ್ಧಿ ಡಾಟ್ ಓ ಆರ್ ಜಿ ಅಂತ ವೆಬ್ಸೈಟ್ ಮೂಲಕ ಮತ್ತು ಇನ್ನೊಂದು ವಿಶೇಷವಾಗಿ ಎಲ್ಲರ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ nine four eight two zero four nine two six three ಇದಕ್ಕೊಂದು ಮಿಸ್ ಕಾಲ್ ಮಾಡಿದರೆ ಸಾಕು, ಅವರ ಹೆಸರನ್ನು ನಮ್ಮ ನೋಂದಣಿ ಮಾಡ್ಕೊಳ್ತೇವೆ. ಅವ್ರಿಗೆ ಒಂದು ಗೂಗಲ್ ಫಾರ್ಮ್ ಹೋಗ್ತದೆ. ಅದರಲ್ಲಿ ಫಾರ್ಮ್ ಫಿಲ್ ಮಾಡಿ ಕಳಿಸಿದ್ರೆ ಯಾವ ಹುದ್ದೆಗೆ ಅವರು ಆ, ಯಾವ ವಿಷಯದಲ್ಲಿ ಅವರು ಆ, ಶಿಕ್ಷಕರ ಅರ್ಹತೆಯನ್ನು ಹೊಂದಿದ್ದಾರೋ ಆ ಒಂದು ವಿಷಯದ ಆಯ್ಕೆ ಮಾಡಿಕೊಳ್ಳುವಂಥ ಕೊಠಡಿಗೆ ಅವರನ್ನು ಅಲಾಟ್ಮೆಂಟ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮತ್ತು ಉದ್ಯೋಗ ಮೇಳಕ್ಕೆ ಬರುವಾಗ ಆ ಪ್ರತಿಯೊಬ್ಬ ಶಿಕ್ಷಕ ಅಭ್ಯರ್ಥಿಗೆ ಏನಪ್ಪಾ ಅಂದ್ರೆ ಹತ್ತು ಶಿಕ್ಷಣ ಸಂಸ್ಥೆಗಳಿಗೆ ಆ, ಸಂದರ್ಶನ ಕೊಡಲು ನಾವು ಅವಕಾಶವನ್ನು ಕಲ್ಪಿಸ್ತಾ ಇದ್ದೇವೆ. ಪ್ರತಿಯೊಂದು ಶಿಕ್ಷಣ ಸಂಸ್ಥೆಗೆ ಹೋಗಿ ಅವರು ನೇರವಾಗಿ ಸಂದರ್ಶನವನ್ನು ಕೊಡಬಹುದು ಮತ್ತು ಆ ಡೆಮೋ ಪಾಠ ಕೇಳಿದ್ರು ಕೂಡ ಅವರು ಆ ಪಾಠವನ್ನು ಸಿದ್ಧಪಡಿಸಿಕೊಂಡು ಬರಬೇಕು ಅಂತ ಹೇಳಿ, ಮತ್ತು ಅಲ್ಲಿ ಮುಕ್ತವಾಗಿ ಅವರು ತಮ್ಮ ವೇತನ, ಶಾಲೆ ನಿಯಮ ನಿಯಮಗಳ ಎಲ್ಲವನ್ನು ಕೂಡ ಚರ್ಚೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇರ್ತದೆ.